Hi friends, welcome back to Prakruthi Halli Vlogs. Friends ನೋಡಿ, ನಾವೀಗ ಹೋಗ್ತಾ ಇರೋದು ಎಲ್ಲಿಗೆ ಅಂದರೆ ಅಂಗನವಾಡಿ ಹತ್ರ. ಅಲ್ಲಿ ನಮ್ಮ ಅಂಗನವಾಡಿಯಲ್ಲಿ ತುಂಬ ಚೆನ್ನಾಗಿ ಪೇಂಟಿಂಗ್ ಮಾಡಿದರು, ಅದನ್ನು ನಿಮಗೆ ತೋರಿಸೋಣ ಅಂತ ಅಲ್ಲಿ ಕರ್ಕೊಂಡು ಬಂದಿದ್ದೀವಿ ನೋಡಿ.
ನಾವು ಬಾಲ್ಯವನ್ನು ಇಲ್ಲೇ ಕಳೆದಿದ್ದು. ನಾವು ನಮ್ಮ ಅಂಗನವಾಡಿ, ನಾವು ಕಲಿತ ಅಂಗನವಾಡಿ ಇದು. ಸೊ ಹೊಸ ಲುಕ್ಕನ್ನು ಕೊಟ್ಟಿದ್ದಾರೆ ಈಗ ನಮ್ಮ ಅಂಗನವಾಡಿಗೆ. ತುಂಬ ಅಂಗನವಾಡಿ ನೋಡಿದ್ರೆ ಖುಷಿ ಆಗ್ತದೆ, ಮಕ್ಕಳು ಅಟ್ರಾಕ್ಟ್ ಆಗಿ ಅಂಗನವಾಡಿಗೆ ಬರಬೇಕು ಅನ್ನೋ ಕಾರಣಕ್ಕಾಗಿ ಹೊಸ ರೀತಿಯ ಪೇಂಟಿಂಗ್ ಎಲ್ಲ ಮಾಡಿದ್ದು. ನೋಡಿ ಎಷ್ಟು ಚೆನ್ನಾಗಿ ಮಾಡಿದ್ದಾರೆ ಹೇಳಿ.
ನೋಡಿ ಮೊಲ ಮಕ್ಕಳಿಗಂತೂ ತುಂಬ ಖುಷಿ ಆಗುತ್ತೆ ಇದನ್ನ ನೋಡಿದಾಗ. ಮೊದಲು ಬೇರೆ ಥರ ಇದ್ದಿತ್ತು, ಈ ಥರ ಚಿತ್ರ ಎಲ್ಲ ಇರಲಿಲ್ಲ, ಖಾಲಿ ಪೇಂಟಿಂಗ್ ಮಾತ್ರ ಇದ್ದಿತ್ತು. ಇವಾಗ ನೆಕ್ಸ್ಟ್ ಈ ಥರ ಎಲ್ಲ ಪೇಂಟಿಂಗ್ ಮಾಡಿದ್ದು ಅಂದರೆ ಮಕ್ಕಳಿಗೆ ಇಷ್ಟ ಆಗಲಿ ಅಂತ. ಅವರೆಲ್ಲ ಗೊಂಬೆ ಆಟ ಎಲ್ಲ ಹೆಚ್ಚಾಗಿ ನೋಡ್ತಾರಲ್ವ, ಅದೇ ಗೊಂಬೆಗಳನ್ನೆಲ್ಲ ಚಿತ್ರ ಮಾಡಿದ್ದಾರೆ ನೋಡಿ ಮಕ್ಕಳಿಗೆ. ಎಷ್ಟು ಚಂದ ಚಂದ ಉಂಟಲ್ವಾ.
ನಮಗೆ ನೋಡಿ ಖುಷಿ ಆಯಿತು, ಅಂಗನವಾಡಿಗೆ ನಾವೇ ಹೋಗುವಂತ ಅನಿಸ್ತು.
ನಿಜ
ಬರುವಾಗ ಎಷ್ಟು ಸರಿ ನೋಡಿದೆ, ಹಾಗಾಗಿ ನಿಮಗೆ ತೋರಿಸ್ಬೇಕಂತಲೇ ನಾವು ವಿಡಿಯೋ ಮಾಡಿದ್ದು. ನೋಡಿ, ಆ ಅಂಗನವಾಡಿ ಬರ್ದಿದ್ದನ್ನ ಹಕ್ಕಿ ಹಿಡ್ಕೊಂಡಿದ್ದು ನೋಡಿ ಎಷ್ಟು ಚೆನ್ನಾಗಿದೆ.
ಇನೋವೇಟಿವ್ ಆಗಿ ಮಾಡಿದ್ದಾರೆ ನೋಡಿ, ಇನೋವೇಟಿವ್ ಆಗಿ ಚಿತ್ರ ಬಿಡಿಸಿದ್ದಾರೆ.
ಇನ್ನೂ ಫುಲ್ ಕಂಪ್ಲೀಟ್ ಆಗಲಿಲ್ಲ, ಹೊರಗಿದೆಲ್ಲ ಆಯಿತು, ಒಳಗೆ ಮತ್ತೆ ಪೇಂಟಿಂಗ್ ಮಾಡ್ತಾ ಇದ್ದರು. ಇವತ್ತು ರಜೆ ಇದ್ದದ್ರಿಂದ ಅವ್ರು ಬಂದಿಲ್ಲ, ಹಾಗಾಗಿ ನಾನು ನಿಮಗೆ ತೋರಿಸೋಣ ಅಂತ ವಿಡಿಯೋ ಮಾಡ್ತು.
ಮತ್ತು ಒಳಗೂ ಸಹ ಮಾಡಿದ್ರು, ನಾವು ಬಾಗ್ಲು ಹಾಕಿತ್ತಲ್ವ, ಹಾಗಾಗಿ ಅದನ್ನು ತೋರಿಸ್ಲಿಕ್ಕೆ ಆಗಲಿಲ್ಲ. ಅದನ್ನು ಇನ್ನೊಂದು ಸಲ ನಾವು ಹೋದಾಗ ತೋರಿಸ್ತೀವಿ. ನೋಡಿ ನಿಮಗೆ ಹೇಗೆ ಅನಿಸ್ತು ಒಂದ್ಸಲ ಕಾಮೆಂಟ್ ಮಾಡಿ ಹೇಳಿ ಆಯಿತಾ.
ಎಷ್ಟು ಚೆನ್ನಾಗಿ ಬಿಡಿಸಿದ್ರು ನೋಡಿ.
ನೋಡಿ ಎಷ್ಟು ಚಂದ ನೋಡಿ, ಆ ಸ್ಲ್ಯಾಬ್ ಮೇಲೆಲ್ಲ ಹೋಗುವ ದಾರಿಯಲ್ಲೆಲ್ಲ ಮಾಡಿದ್ದಾರೆ ನೋಡಿ, ಎಷ್ಟು ಚಂದ ಕಾಣುತ್ತೆ
ಅಲ್ಲಿ
ಇನ್ನೊಂದು ಸಲ ನಮ್ದು ಅಂಗನವಾಡಿ ಟೀಚರ್ ಇರುವಾಗಲೇ, ಮಕ್ಕಳಿರುವಾಗಲೇ ನಿಮ್ಗೊಂದು ವಿಡಿಯೋ ಮಾಡಿ ತೋರಿಸ್ತೇವೆ ನಾವು.
ತುಂಬ ಮಕ್ಕಳಿದ್ದಾರೆ ಆಯಿತಾ ನಮ್ಮ ಅಂಗನವಾಡಿಯಲ್ಲಿ.
ನೋಡಿ. ತುಂಬ ಒಳ್ಳೆ ಲುಕ್ ಅಂದ್ರೆ ಲುಕ್, ತುಂಬ ಚಂದ ಕಾಣುತ್ತೆ.
ಮಕ್ಕಳಿಗೆ ಆ್ಯಕ್ಚುಲಿ ರಜೆಯಲ್ಲಿದ್ದಾರೆ ಅನಿಸುತ್ತೆ. ಈಗ ರಜೆ ಮುಗಿಸಿ ಬಂದ ಕೂಡಲೇ ಮಕ್ಕಳಿಗೆ ಆಶ್ಚರ್ಯ ಆಗುತ್ತೆ, ಓ ಇದೇ ನಮ್ಮ ಅಂಗನವಾಡಿ ಹೌದಾ ಅಲ್ವಾ ಹೇಳಿ. ಅಷ್ಟು ಚೆನ್ನಾಗಿ ರೆಡಿ ಮಾಡಿದ್ದಾರೆ.
ಹೌದು.
ಇದು ಲಕ್ಷ್ಮಣ ಫಲ ಗಿಡ, ಅಲ್ಲಿ ಮೇಲೆ ಹೂವಾಗಿದೆ ನೋಡಿ. ಹಾಗೆ ತುಂಬ ಕಾಯಿ ಬಿಟ್ಟಿದೆ ಈ ಸರಿ ನೋಡಿ, ನೀವು ನೋಡ್ಬೋದು. ಆಗ ಫಸ್ಟ್ ಟೈಮ್ ಆದಾಗ ಸ್ವಲ್ಪ ಕಾಯಿ ಬಿಟ್ಟಿತ್ತು ನೋಡಿ, ಅಲ್ಲೊಂದು ದೊಡ್ಡದಾಗಿದೆ ನೋಡಿ, ಕಾಣಿಸ್ತಾ ಇದೆಯಲ್ಲ, ನನಗೆ ಗೊತ್ತಾಗ್ತಾ ಇಲ್ಲ ನೋಡಿ.
ನೋಡಿ, ಇಲ್ಲೊಂದು ದೊಡ್ಡದಾಗಿದೆ ನೋಡಿ, ಹೂವೊಂದು.
ಝೂಮ್ ಹಾಕಿದ್ದೀನಿ ನೋಡಿ, ತುಂಬ ತುಂಬ ಕಾಯಿ ಬಿಟ್ಟಿದೆ ನೋಡಿ.
ನೋಡಿ, ಇಲ್ಲೊಂದು ಈಚೆಗೊಂದು ಹಾಳಾಗಿದೆ ನೋಡಿ.
ಇಲ್ಲಿ ಹತ್ತಿರ ಉಂಟು ನೋಡಿ, ಇಲ್ಲಿ ಒಂದುಂಟು ನೋಡಿ. ನೋಡಿ ಎಷ್ಟಾಗಿದೆ ಗೊತ್ತಾ? ಮೊನ್ನೆವರೆಗೂ ಒಂದು ನಿತ್ತಿರಲಿಲ್ಲ ಆಯಿತಾ, ಒಂದು ಕಾಯಿ ಸತಿ ನಿಂತಿರಲಿಲ್ಲ, ಫುಲ್ಲು ಉದುರಿ ಹೋಗ್ತಾ ಇತ್ತು. ನಮ್ಗೆ ತುಂಬ ಬೇಜಾರಾಗಿತ್ತು ನೋಡಿ. ಅಲ್ಲೊಂದು ಕಾಯಿ ಹಾಳಾಗಿದೆ ಇರಬೇಕು ನೋಡಿ, ಅಲ್ಲ ಜೇನು ತಟ್ಟಿ ಕಟ್ಟಿದಾಗ ಉಂಟು ನೋಡಿ.
ಹೌದು, ಹಾಳಾಗಿದೆ, ಜೇನು ಥರ ಕಟ್ಟಿದೆ ನೋಡಿ.
ಅಲ್ಲಿ ಮೇಲೊಂದು ಹೂವಾಗಿದೆ ನೋಡಿ, ಅಲ್ಕ ಗುಲಾಬಿ ಹೂ ಥರ ಅರಳಿದೆ ನೋಡಿ.
ತುಂಬ ಆಗಿದೆ.
ಇಲ್ಲಿ ನೋಡಿ, ಇಲ್ಲೇ ಕೆಳಗೆ ಒಂದು ಉಂಟು. ಇಲ್ಲಿ ನೋಡಿ, ಇಲ್ಲಿ ನೋಡಿ, ಇಲ್ಲಿ ನೋಡಿ,
ಇಲ್ಲಿ ಓ ನಿಮ್ಗೆ ಕರೆಕ್ಟಾಗಿ ತೋರಿಸ್ಲಿಕ್ಕೆ ನೋಡಿ, ಇಲ್ಲೇ ಕೆಳಗಾಗಿದೆ ನೋಡಿ, ನಾವು ನೋಡಲೇ ಇಲ್ಲ ಅಲ್ಲ.
ನೋಡಿ. ನಮ್ಗೆ ಪಟ್ಟ ಕೈ ಸಿಗತ್ತೆ, ಖುಷಿ ಆಗತ್ತೆ.
ಅಲ್ಲಿ ನೋಡಿ, ಇದು ಎಷ್ಟು ಚೆನ್ನಾಗಿ ತರುತ್ತೆ ನೋಡಿ. ಇಲ್ಲಿ ನೋಡಿ, ಇದಿನ್ನು ಬೆಳಿಲಿಲ್ಲ.
ಹೌದು,
ಗಾಳಿಯೆಲ್ಲ ಬಂದರೆ ಮಾತ್ರ ರಗ್ಲೆ ಬೀಳತ್ತಲ್ಲ, ಬೆಳೆಯೋಕ್ಕಿಂತ ಮುಂಚೆನೇ ಬೀಳತ್ತೆ ನೋಡಿ, ಎಷ್ಟು ಚೆನ್ನಾಗಾಗಿದೆ.
ರಗಡ. ಈ ಸಲ ಸ್ವಲ್ಪ ಜಾಸ್ತಿನೇ ಆಗಿದೆ ಕಾಯಿ.
ಹೌದು, ಅಲ್ಲಿ ಒಂದಾಗಿದೆ ನೋಡಿ, ಅದಕ್ಕೂ ಇದೆಲ್ಲ ಕಟ್ಕೊಂಡಿದೆ ನೋಡಿ. ಮಾತ್ರ ತುಂಬ ಆಗಿದೆ ಈ ಸರಿ, ಎಲ್ಲ ಕೆಳ ಕೆಳಗೆ ಆಗಿದೆ. ಅಲ್ಲಿ ತುಂಬ
ಮೇಲೆ ಅಲ್ಲಿ ನೋಡಿ, ಅಲ್ಲಿ ಸ್ವಲ್ಪ ಹುಳ ಬಂದಿದೆ ಗಿಡಕ್ಕೆಲ್ಲ.
ಹುಳ. ಇದು ತುಂಬ ಸ್ವೀಟ್ ಅಂತೆ ಅಲ್ಲ, ಸ್ವಲ್ಪ ಹುಳಿಸಿ ಹುಳಿಸಿ, ಬಟ್ ಇದು ಹೆಲ್ತಿಗೆ ತುಂಬ ಒಳ್ಳೆಯದು.
ಮತ್ತೆ ಕ್ಯಾನ್ಸರ್.
ಕ್ಯಾನ್ಸರಿಗೆ ಒಂದು ರಾಮಬಾಣ ಅಂತ ಹೇಳ್ಬೋದು. ಇದ್ರ ಎಲೆ ತೊಗಟೆ ಎಲ್ಲ ತಿಂತಾರೆ ನೋಡಿ, ಎಷ್ಟಾಗಿದೆ ಅದು. ಅದು ರೆಡಿ ಇದ್ದಿರೋದ್ರಿಂದ ನಮಗೆ ಕಾಣಿಸಿರ್ಲಿಲ್ಲ.
ಮತ್ತೆ ಇದನ್ನೊಂದ್ಸಲ ಜ್ಯೂಸ್ ಮಾಡಿ ತೋರಿಸ್ತೇವೆ ನಾವು, ಇದು ಹಣ್ಣಾದಾಗ ತೆಗೆದು ನಿಮಗೆ.
ಹೌದು ನೋಡಿ, ತುಂಬ ದೊಡ್ಡ ಗಿಡ ಅಲ್ಲ ನಮ್ಮದು, ಸ್ವಲ್ಪ ಸಣ್ಣ ಗಿಡ ನೋಡಿ.
ಇಷ್ಟೇ ದೊಡ್ಡದು ನೋಡಿ.
ಅಜ್ಜ ಅಲ್ಲಿ ಕಟ್ಟಿದ್ರು,
ನೋಡಿ, ಇಲ್ಲಿ ಒಂದಾಗಿದೆ. ಇಲ್ಲಿ ನೋಡಿ, ಅಲ್ಲಿ ಮೂರು, ಅಲ್ಲಿ ಅಲ್ಲಲ್ಲಲ್ಲಿ ನೋಡಿ.
ಇಲ್ಲಿ ಆಗಿದೆ ನೋಡಿ ಇನ್ನೊಂದು. ಹೌದು, ಇಲ್ಲಿ ನೋಡಿ, ಇಲ್ಲಿ ದೊಡ್ಡ ದೊಡ್ಡದು. ಓ, ಮೇಲೆ ತುಂಬ ದೊಡ್ಡದೈತಿದೆ ಕಲ್ಕ,
ಅದೇ ಹೇಳಿದ್ದು.
ಮೇಲೆ ಸ್ವಲ್ಪ ದೊಡ್ಡದಾಗಿದೆ ನೋಡಿ. ಅದು ನಿಮ್ಗೆ ಕಾಣಿಸುತ್ತೆ ಇಲ್ಲದೆ ಗೊತ್ತಿಲ್ಲ.
ಈ ಕಡೆನೂ ಆಗಿದೆ ನೋಡಿ, ಈಚೆ ಕಡೆ.
ಹೌದು, ತುಂಬ ಆಗಿದೆ. ಇನ್ನೊಂದು ಸರಿ ನಾವು ಜ್ಯೂಸ್ ಮಾಡಿದರೆ ಗ್ಯಾರಂಟಿ ತೋರಿಸ್ತೀವಿ, ಆಯಿತಾ?
ನಮ್ಮ ಇವತ್ತಿನ ವ್ಲಾಗ್ ನಿಮಗೆ ಇಷ್ಟ ಆದರೆ ಪ್ಲೀಸ್ ಲೈಕ್, ಶೇರ್, ಕಮೆಂಟ್ ಮಾಡಿ. ಹಾಗೆ ಮರೆಯದೆ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ. Thank you friends.